ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಮಸಾಲ ಮಿರ್ಚಿ bajji ಮಾಡೋದು ಹೇಗೆ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರ್ತದೆ ಕೂಡ. ನೋಡಿ, ಮೊದಲಿಗೆ ಏನು ಮಾಡಬೇಕಾಗುತ್ತೆ ಅಂದರೆ, ನೀವು ಗ್ರಾಮ್ ಫ್ಲೋರ್ ಅಂದರೆ ಕಡಲೆ ಹಿಟ್ಟಿಗೆ ತೊಗೋಬೇಕಾಗುತ್ತೆ. ಇದಕ್ಕೆ ಬಂದ್ಬಿಟ್ಟು ಖಾರದ ಪುಡಿ, ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಉಪ್ಪನ್ನ ಹಾಕೋಬೇಕಾಗುತ್ತೆ. ಉಪ್ಪು ಮತ್ತು ಸೋಡಾ ಸೋಡಾ ಪುಡಿನ ಹಾಕೋಬೇಕಾಗುತ್ತೆ. ಇದು ಮೂರನ್ನು ಹಾಕೋಬಿಟ್ಟು ನೀವು ಕಲಿಸ್ಬೇಕಾಗುತ್ತೆ. ಇಲ್ಲಿ ನೀವು ಏನು ಖಾರ ಯೂಸ್ ಮಾಡ್ತಾಯಿದ್ದೀರೋ ಅದು ಸ್ಟಫಿಂಗ್ ಜೊತೆಗೂ ಇರ್ತದೆ. ಸೊ ಹಂಗಾಗಿ ಖಾರ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಮೂರು ಹಾಕ್ಕೊಬಿಟ್ಟು ನೀರು ಹಾಕಿ ಕಲಿಸ್ಬೇಕಾಗುತ್ತೆ. ನಾರ್ಮಲ್ bajji ಗೆ ಹೇಗೆ ಕಲಿಸ್ತೀರೋ ಅದೇ ರೀತಿ ಕಲಿಸ್ಕೊಳ್ಳಿ. ಒಂದು ಸ್ವಲ್ಪ ಕಂಪೇರ್ ಟು ನಾರ್ಮಲ್ bajji ಸ್ವಲ್ಪ ತಿಕ್ನೆಸ್ ಇರಲಿ, because ಆ ಒಂದು ಫಿಲ್ಲಿಂಗಿಗೆ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ದಪ್ಪ ಬಿಲ್ ಬಂದರೆ bajji ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟಲ್ಲಿ ಈ ಥರ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವಿಲ್ಲ, ಮೀಡಿಯಮಾಗಿ ಕಲಿಸ್ಕೋತೀನಿ. ಓಕೆ, ಈ ಥರ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಮಿರ್ಚಿನ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನೊಂದು ತೋರಿಸ್ತೀನಿ. ಈ ಥರ ಸೆಂಟರ್ಗೆ ಕಟ್ ಮಾಡಿಬಿಟ್ಟು ಅದು ಸೆಂಟರಲ್ಲಿರೋವಂಥ ಆ ಬೀಜ ಏನಿರುತ್ತೋ ಅದನ್ನು ತೆಗಿಬೇಕಾಗುತ್ತೆ. ನಾವು ಇದರೊಳಗಡೆ ಫಿಲ್ಲಿಂಗ್ ಮಾಡೋದ್ರಿಂದ ಇದರೊಳಗಡೆ ಇರೋ ಏನು ಬೀಜ ಇರುತ್ತೋ ಅದನ್ನು ತೆಗಿಬೇಕು. ಆ್ಯಂಡ್ ಖಾರ ಕೂಡ ಇದರಿಂದ ತೆಗೆದು ನಾವು ಹೊರಗಡೆ ಖಾರ ಯೂಸ್ ಮಾಡ್ತಾಯಿದ್ದೀವಿ. ಓಕೆ, ಈ ಥರ ಸ್ಪೂನ್ ಅಥವಾ ಚಾಕುವಿಂದ ಯಾವುದಾದ್ರೂ ನೀವು ಒಳಗಡೆ ಇರೋವಂಥ ಬೀಜನ ರಿಮೂವ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಎಲ್ಲ ಮಿರ್ಚಿನಲ್ಲೂ ಕೂಡ ಅದೇ ರೀತಿ ಆ ಒಂದು ಬೀಜಗಳನ್ನ ತೆಗೆದ್ಬಿಟ್ಟು ಮೆಣಸಿನ್ಕಾಯಿನ ರೆಡಿ ಮಾಡ್ಕೊಂಡಿದ್ದೆ. ಇದನ್ನು ಇವಾಗ ಆ ಕಲಸಿರೋ ಅಂಥ ಒಂದು ಹಿಟ್ಟಿಗೆ ಹಾಕೋಬಿಟ್ಟು ನಾನು ಕಾದಿರೋ ಎಣ್ಣೆಯಲ್ಲಿ ಕರ್ಕೋತೀನಿ. ನೋಡಿ, ಇದಕ್ಕೆ ಎಣ್ಣೆನೂ ಕಾದಿದೆ. ಈಗ ಆ ಥರ ಫಿಲ್ ಮಾಡೋ ಮೊದಲು ಇದಕ್ಕೆ ಈ ಥರ ಕಂಪ್ಲೀಟು bajji ಮೆಣಸಿನ್ಕಾಯಿ ಏನಿದೆಯೋ ಅದು ಕಂಪ್ಲೀಟು ಫಿಲ್ ಆಗೋ ರೀತಿ ನೀವು ಒಂದು ಹಿಟ್ಟಲ್ಲಿ ಎಟ್ಟಬೇಕಾಗುತ್ತೆ. ಎದ್ಬಿಟ್ಟು ಈ ಥರ ಕಾದಿರೋ ಎಣ್ಣೆಗೆ ಹಾಕ್ಬಿಟ್ಟು ಕರಿಬೇಕಾಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗೋ ರೀತಿ, ಅಂದರೆ ನಾರ್ಮಲಾಗಿ bajji ಹೇಗೆ ಕರಿತೀರೋ ಯೂಶ್ವಲಿ ಅದೇ ರೀತಿ ಮಾಡಿ. ಸ್ವಲ್ಪ ಗರಿ ಗರಿಯಾಗಿದ್ದರೆ ಸ್ಟಫಿಂಗ್ ಹಾಕ್ತೀವಲ್ವ ಆ ಟೈಮಲ್ಲಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಜಾಸ್ತಿ ಗರಿ ಗರಿ ಇದ್ದರೆ ಚೆನ್ನಾಗಿರುತ್ತೆ ಕೂಡ. ನೋಡಿ, ಈ ಥರ ಕಲರ್ ಕೂಡ ಚೇಂಜ್ ಆಗಿದೆ, ಒಂದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದ್ದಿಲ್ಲ. ಈ ಥರ ಬಂದಮೇಲೆ ನೀವು ಇದನ್ನು ಎತ್ತಿಟ್ಕೊಳ್ಳಿ. ನೋಡಿ, ಇದು ತುಂಬಾ ದಪ್ಪ ಇರ್ತದೆ. ಅಂದರೆ ನಾರ್ಮಲಾಗಿ bajji ಮಾಡಿದ್ರೆ ನಾವು ಸ್ಲೈಸ್ ಮಾಡೋದ್ರಿಂದ ತುಂಬ ಸಣ್ಣ ಅನಿಸುತ್ತೆ, ಇದು ದಪ್ಪ ಇರ್ತದೆ. ಸೊ ಈ ದಪ್ಪ ಇದ್ದಾಗ ನಮಗೇನಾದರೆ ಕಂಪ್ಲೀಟು ಮೆಣಸಿನ್ಕಾಯಿ ಇರೋದ್ರಿಂದ ಆ ಫಿಲ್ಲಿಂಗ್ ಜಾಸ್ತಿ ಚೆನ್ನಾಗೇ ಫಿಲ್ ಮಾಡ್ಬೋದು. ಓಕೆ, ಫಿಲ್ಲಿಂಗಿಗೆ ಏನು ಮಾಡಬೇಕಾಗುತ್ತೆ ಅಂದರೆ, ನಾನು ಇದಕ್ಕೆ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟು, ಈರುಳ್ಳಿ, ಕೊಬ್ಬರಿ, ಅಂದರೆ ಹಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಇನ್ ಕೇಸ್ ಬೇಕು ಅಂದರೆ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಬಟ್ ನನಗೆ ಬೇಡ, ಸೊ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಇರೋ ಮೆಣಸಿನ್ಕಾಯಿನೇ ಸಾಕು. ನೋಡಿ, ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಬಿಟ್ಟು ಇದಕ್ಕೆ ಲೆಮನ್ ನಿಂಬೆ ರಸ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗುತ್ತೆ. ಇದೇನು ಮಸಾಲೆ ಮಾಡಿರ್ತೀವೋ ಇದಕ್ಕೆ ನಾವು ಒಂದು ಜಾಸ್ತಿ ಬೇಡ, ಸ್ವಲ್ಪ ಲೈಟಾಗಿ ಆ ಒಂದು ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಉಪ್ಪು ಹಾಕ್ಬಿಟ್ಟು ನೀವು ಇದನ್ನು ಮತ್ತೆ ಇನ್ನೊಂದು ಸಲ ಕಲಿಸ್ಬಿಟ್ಟು ಇದನ್ನೇನು ಮಾಡಬೇಕಾಗುತ್ತೆ ಅಂದರೆ ನಾವು ಸ್ಟಫಿಂಗ್ ಒಳಗಡೆ ಅಂದರೆ ಆ ಒಂದು ಕರ್ದಿರೋವಂಥ bajji ಇದೆಯಲ್ಲ ಆ bajji ಗೆ ಫಿಲ್ ಮಾಡಬೇಕಾಗುತ್ತೆ. ನೋಡಿ, ಅದನ್ನು ಹೇಗೆ ಮಾಡೋದಂದರೆ ಈ ಥರ ಏನು ಕರ್ದಿದ್ದೀವೋ ಆ bajji ನ ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಕಟ್ ಮಾಡಿಬಿಟ್ಟು ಆ ಒಂದು ಸ್ಟಫಿಂಗ್ನ ಅದರೊಳಗಡೆ ಫಿಲ್ ಮಾಡಬೇಕು. ಇದು ಸ್ವಲ್ಪ ಲೆಮನ್ ಚೆನ್ನಾಗಿ ಹಾಕಿರಿ, ಟೇಸ್ಟ್ ಸಖತ್ತಾಗಿರ್ತದೆ. ನನಗಂತೂ ನೋಡ್ತಾಯಿದ್ರೇ ತಿನ್ನಂಗೆ ಆಗ್ತಾಯಿದೆ. ನೋಡಿ, ಈ ಥರ ಕಂಪ್ಲೀಟ್ ಫಿಲ್ ಮಾಡಿಬಿಟ್ಟು ನಾವು ಸರ್ವ್ ಮಾಡ್ಕೋಬೋದು. ನೀವು ಮಸಾಲೆ ಬೇಕಂದರೆ ಇನ್ನೂ ಜಾಸ್ತಿನೇ ತುಂಬ್ಕೊಳ್ಬೋದು. ನಾನು ಓಕೆ ಮೀಡಿಯಮಾಗಿ ತುಂಬಿದ್ದೀನಿ. ಈ ಥರ ಎಲ್ಲ bajji ಗೂ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಸೆಂಟರ್ ಒಳಗಡೆಗೆ ಆ ಖಾಲಿ ಇರ್ತದಲ್ಲ ಆ ಪ್ಲೇಸ್ಗೆ ಈ ಒಂದು ಮಸಾಲೆನ ತುಂಬ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಇದು ಟೇಸ್ಟಿಯಾಗಿ ಕೂಡ ಇರ್ತದೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಆರಾಮಾಗಿ ಮಾಡ್ಕೋಬೋದು. ಮನೆಗೆ ಯಾರನ್ನ ಗೆಸ್ಟ್ ಬಂದಾಗಂತೂ ಮಾಡಿಕೊಟ್ರೆ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಮಕ್ಕಳು ಕೂಡ ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಇದೊಂದು ಮಸಾಲೆ ಮಿರ್ಚಿ bajji ನ ಮಾಡ್ಕೋಬೋದು. ಎಲ್ರಿಗೂ ಇಷ್ಟ ಇದೆ ಅನ್ಕೋತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಸ್ನ ಹಾಕ್ತಾಯಿರ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಈ bajji ತುಂಬಾ ಇಷ್ಟ ಆಯಿತು, ಒಳ್ಳೆ ಟೇಸ್ಟಿಯಾಗಿತ್ತು, ಕ್ರಿಸ್ಪಿಯಾಗಿತ್ತು. ನೀವು ಕೂಡ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. Thank you.